ಇದು ಬಿಗ್ ಬಾಸ್ನಲ್ಲಿ ಸಂಗೀತ ಮತ್ತು ಕಾರ್ತಿಕ್ ನಡುವೆ ದೊಡ್ಡ ಮಟ್ಟಿಗೆ ಜಗಳ ಹಾಗೂ ಮಾರಾಮಾರಿನೇ ನಡೆದು ಹೋಗಿದೆ ಅಂತಲೇ ಹೇಳ್ಬೋದು. ಹಾಗಾದರೆ ಏನಾಗಿದೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಯಿತಾ, ಬಿಗ್ ಬಾಸ್ನಲ್ಲಿ ಈಗ ಕಾರ್ತಿಕ್ ಮತ್ತು ಸಂಗೀತ ನಡುವೆ ದೊಡ್ಡ ಮಟ್ಟಿಗೆ ಜಗಳ ಆಗಿದೆ. ಇಲ್ಲಿ ವಿನಯ್ ಬೀಸಿದ ಗಾಳಕ್ಕೆ ಈ ಸರಿ ಸಂಗೀತ ಮತ್ತು ಕಾರ್ತಿಕ್ಗೆ ಬಲಿಯಾದರು ಅಂತ ಹೇಳ್ಬೋದು. ವಿನಯ್ ಸಂಗೀತ ಜೊತೆ ಕುತ್ಕೊಂಡು ಹೇಳ್ತಿದ್ದಾನೆ, ಈ ಆಟದಿಂದ ಕಾರ್ತಿಕ್ನ ಹೊರಗೆ ತೆಗೆದಾಕ್ಬಿಡು, ಏನಾದ್ರು ಕಾರಣ ಕೂಡ ನಿನಗೆ ಬಿಟ್ಟಿದ್ದು, ಅರೆ ತೆಗೆದಾಕೋ, ಅವನಂತೂ ಈ ಆಟದಲ್ಲಿ ಇರೋದು ಬೇಡ ಅಂತ ಹೇಳಿ ಹೇಳ್ತಾನೆ. ವಿನಯ್ ಸಂಗೀತ ವಿನಯ್ ಮಾತಿಗೆ ಇನ್ಫ್ಲೂಯೆನ್ಸ್ ಕೂಡ ಆಗ್ತಾಳೆ. ಇನ್ಫ್ಲೂಯೆನ್ಸ್ ಆದ ನಂತರ ಬಂದ್ಬಿಟ್ಟು ಹೇಳ್ತಾಳೆ, ನನಗೆ ಇವನು ಈ ಟಾಸ್ಕ್ ಆಡೋದು ಇಷ್ಟ ಇಲ್ಲ, ಇವನಿಗೆ ಈ ಟಾಸ್ಕ್ ಆಡೋದು ಅವನು ಅನ್ಫಿಟ್ ಅಂತ ನನಗೆ ಅನಿಸುತ್ತೆ ಅಂತ ಹೇಳಿ ಸಂಗೀತ ಕಾರಣವನ್ನು ಕೊಡ್ತಾಳೆ. ಆ ಕಾರಣ ಕೊಟ್ಟಿದ ತಕ್ಷಣವೇ ಅವನು ಅಲ್ಲಿಂದ ಹೊರಗಡೆ ಬರ್ತಾನೆ. ಕಾರ್ತಿಕ್ ಹೊರಗಡೆ ಬಂದ ನಂತರ ಆಗ ಹೇಳ್ತಾಳೆ, ಓ ಇವಾಗ ವುಮೆನ್ ಕಾರ್ಡ್ ಇಲ್ಲ, ಈಗ ವುಮೆನ್ ಟ್ರಂಪ್ ಕಾರ್ಡ್ ಇಲ್ಲ ಅಂತ ಹೇಳಿ ಕಾರ್ತಿಕ್ ಉರ್ಸಲು ಶುರು ಮಾಡಿದ ತಕ್ಷಣವೇ ಅವಾಗ ಒಂದು ಮಾತನ್ನು ಹೇಳ್ತಾಳೆ ಸಂಗೀತ ಇದ್ದವಳು. ಒಂದು ಮಾತನ್ನು ಹೇಳಲು ಶುರು ಮಾಡ್ತಾಳೆ, ನೋಡೋ ನನ್ನ ಸುದ್ದಿಗೆ ಬರಬೇಡ, ನೀನು ಫಸ್ಟ್ ನೀನು ಸರಿ ಇದೆಯಾ ನೀನು ನೋಡ್ಕೊಂಡಾಗ ಮೊದಲು ನೀನು ನೆಟ್ಟಿಗಿದೆಯಾ ನೆಲೆ ಅಂತ ಹೇಳಿ.